ಕಾರ್ಗಿಲ್ ವಿಜಯ ದಿನದ ಇಪ್ಪತ್ತಾರನೇ ವಾರ್ಷಿಕೋತ್ಸವ ಸ್ಮರಣೆ ಅಂಗವಾಗಿ ಕೋಲಾರದಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಹುತಾತ್ಮ ಯೋಧರ ಸ್ಮಾರಕಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ವೇಳೆ ಹಿರಿಯ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನಟೇಶ್ ಸೇರಿದಂತೆ ಹಲವು ಮಾಜಿ ಯೋಧರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾಜಿ ಯೋಧರ ಕುಟುಂಬದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಬಳಿಕ ಡಾಕ್ಟರ್ ಎಂಆರ್ ರವಿ, ಮಾಜಿ ಸೈನಿಕರಿಗೆ ಮನೆ ಕಲ್ಪಿಸಲು ಅದಾಲತ್ ನಡೆಸುವ ಉದ್ದೇಶವಿದೆ.
ನಮಗೆ ಆಸೆ
ಈಗಾಗಲೇ ಕೆಜಿಎಫ್ನಲ್ಲಿ ಮೂವತ್ತು ಮಾಜಿ ಯೋಧರಿಗೆ ಲೇಔಟ್ ನಿರ್ಮಾಣ ಮಾಡಲು ಒಪ್ಪಿಗೆ ನೀಡಲಾಗಿದೆ. ಅದೇ ರೀತಿ ಜಿಲ್ಲೆಯ ಎಲ್ಲ ಮಾಜಿ ಯೋಧರಿಗೆ ಮನೆಗಳನ್ನು ನಿರ್ಮಾಣ ಮಾಡಿಕೊಡುವ ಮೂಲಕ ಮಾಜಿ ಯೋಧರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಲಾಗುವುದು ಎಂದು ತಿಳಿಸಿದರು.
ನಾನು ಅಪ್ರೂವ್ ಮಾಡಿದ್ದೀನಿ. ಈಗಾಗಲೇ ಕೆಜಿಎಫ್ ನಲ್ಲಿ ಮೂವತ್ತು ಜನ ಮಾಜಿ ಸೈನಿಕರಿಗೆ ನಿಮ್ಮದೇ ಒಂದು ಲೇಔಟ್, ಆಶ್ರಯ ಲೇಔಟ್ ಪಕ್ಕದಲ್ಲೇ ಮಾಡಿ ಅನುಮೋದನೆಯನ್ನು ಕೂಡ ಕೊಟ್ಟಿದ್ದೇವೆ.
ನ್ಯಾಯಾಧೀಶರಾದ ನಟೇಶ್, ಮಾಜಿ ಯೋಧರ ಸಮಸ್ಯೆಗಳ ಬಗ್ಗೆ ಕಾನೂನು ಸೇವೆಗಳ ಪ್ರಾಧಿಕಾರ ನಿರಂತರವಾಗಿ ಕೆಲಸ ಮಾಡುತ್ತಿದೆ. ಯಾವುದೇ ದೂರು ದುಮ್ಮಾನವಿದ್ದರೂ ಕಾನೂನು ಸೇವೆಗಳ ಪ್ರಾಧಿಕಾರವನ್ನು ಸಂಪರ್ಕಿಸಿದರೆ ಸಂಬಂಧಪಟ್ಟವರೊಂದಿಗೆ ಚರ್ಚಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಹೇಳಿದರು.
ಅವರ ಸಹಯೋಗದೊಂದಿಗೆ ತಮಗೆ ಸಿಗಬೇಕಾದ ಸವಲತ್ತುಗಳಿಗೆ ನಾವು ಕೂಡ ಭಾಗಿಯಾಗಿ.
ದೂರದರ್ಶನದೊಂದಿಗೆ ಮಾಜಿ ಯೋಧ ರಘುನಾಥ ರಾವ್ ಭಾರತೀಯ ಸೇನೆಯಲ್ಲಿ ಹದಿನಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ಸೇವೆಯ ಅವಧಿಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರ ಒಳನುಸುಳುವಿಕೆ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದೆ ಎಂದು ಮಾಹಿತಿ ಹಂಚಿಕೊಂಡರು.
ನಾನು ಮತ್ತೆ ಬೆಂಗಳೂರಿಗೆ ಬರ್ತೇನೆ. ಬೆಂಗಳೂರಲ್ಲಿ ಸುಮಾರು ಐದು ವರ್ಷಗಳ ಕಾಲ ಡ್ರಿಲ್ ಕೋರ್ಸ್ನ ಮಾಡಿರ್ತೇನೆ ನಾನು ಸರ್ವೀಸಲ್ಲಿ.
ಇನ್ನೋರ್ವ ಮಾಜಿ ಯೋಧ ರವಿ, ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ತಾವು ಕೂಡ ಭಾಗಿಯಾಗಿದ್ದು, ವಿಜಯದ ನೆನಪಿಗಾಗಿ ಹುತಾತ್ಮರಿಗೆ ಗೌರವ ಸಲ್ಲಿಸಲು ಈ ದಿನವನ್ನು ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ನಮ್ಮ ದೇಶ ಅನ್ಯೋನ್ಯವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜೀವನದಲ್ಲಿ ಕಾರ್ಗಿಲ್ ಯುದ್ಧ ಅನ್ನೋದನ್ನ ಪಾಕಿಸ್ತಾನ ಮಣಿಸೋದಕ್ಕೋಸ್ಕರ ನಾವು ಯುದ್ಧಕ್ಕಾಗಿ ನಿಂತಿದ್ದೀವಿ.